ಹಾಯ್ ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ನಮ್ಮಮ್ಮ ಮನೆ ಗೃಹ ಪ್ರವೇಶ ಅಂದರೆ ನಿಮಗೆ ಲಾಸ್ಟ್ ವಿಡಿಯೋನಲ್ಲಿ ಇದನ್ನು ಅಪ್ಲೋಡ್ ಮಾಡಿದೆ. ನಂಗೆ ಈ ಇದನ್ನು ಯಾವ ರೀತಿ ಅಪ್ಲೋಡ್ ಮಾಡೋದಂತ ನಂಗೆ ಗೊತ್ತಿರಲಿಲ್ಲ. ಕಾಪಿ ರೈಟಿಂಗ್ ಮಿಕ್ಸ್ ಮ್ಯೂಸಿಕ್ ಎಲ್ಲ ಬರ್ತಾ ಇತ್ತು. ನನ್ನ ಕೊಲ್ಲಿಗೆ ಹೇಳ್ಕೊಟ್ರು ಇದನ್ನೆಲ್ಲ ಈ ಥರ ಮಾಡಬೇಕಂತ. ನಂಗೆ ಅಷ್ಟು ಯೂಟ್ಯೂಬ್ ಬಗ್ಗೆ ಎಲ್ಲ ಗೊತ್ತಿರಲಿಲ್ಲ. ಹಾಗೆ ಇದನ್ನು ಮತ್ತೊಮ್ಮೆ ನಾನು ವಿಡಿಯೋ ಮಾಡಿ ವಾಯ್ಸ್ ರೆಕಾರ್ಡ್ನ ಕೊಟ್ಟು ಕಾಪಿ ರೈಟಿಂಗ್ ಇಲ್ಲದೆ ಇರುವಂಥ ಮ್ಯೂಸಿಕ್ನೆಲ್ಲ ಹಾಕಿ ಎಡಿಟ್ ಎಲ್ಲ ಮಾಡಿ, ಅಂದರೆ ನಾನು ಎಡಿಟ್ ಮಾಡ್ತಿಲ್ಲ, ನನ್ನ ಕೊಲ್ಲಿಗೆ ಎಡಿಟ್ ಎಡಿಟ್ ಮಾಡ್ತಿದ್ದಾರೆ ನನ್ನ ಫ್ರೆಂಡು. ಸೊ ಹಾಗಾಗಿ ಈ ವಿಡಿಯೋನ ಮತ್ತೊಮ್ಮೆ ಬಿಡಬೇಕು ಅಂತ ಅನಿಸ್ತು ಫ್ರೆಂಡ್ಸ್. ಹಾಗಾಗಿ ಈ ವಿಡಿಯೋನ ಮತ್ತೊಮ್ಮೆ ಮಾಡ್ತಾ ಇದ್ದೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾ, ಅಮ್ಮ ಮನೆ ಗೃಹ ಪ್ರವೇಶ ಅಂದರೆ ನಿಮ್ಗೆ ಆಲ್ಮೋಸ್ಟ್ ಗೊತ್ತಿರತ್ತೆ. ಹೋಮ ಇರತ್ತೆ, ಗಣೇಶ ಪೂಜೆ ಇರುತ್ತೆ, ಸತ್ಯನಾರಾಯಣ ಪೂಜೆ ಇರುತ್ತೆ. ಸೊ ಆ ಒಂದು ಪೂಜೆಗಾಗಿ ಎಲ್ಲವನ್ನ ತಯಾರಿ ಮಾಡ್ಕೊತಾ ಇದ್ದಾರೆ. ಆ ಹೋಮಕ್ಕೆ ಬೇಕಾದಂತಹ ಇಟ್ಟಿಗೆಗಳು, ಅದಕ್ಕೆಲ್ಲ ಬಣ್ಣ ಹಚ್ಚಿದ್ದಾರೆ. ಸೊ ಒಂದು ಸತ್ಯನಾರಾಯಣ ಪೂಜೆ ಅಂತ ಹೇಳಿದ್ರೆ ಇಷ್ಟು ಕಳಸವನ್ನ ಕೂರ್ಸಿರ್ಬೇಕು ಅಂತ ಹೇಳಿ ಅಷ್ಟು ಕಳಸಗಳಿಗೂ ಕೂಡ ಅಲಂಕಾರವನ್ನ ಮಾಡ್ತಾ ಇದ್ದಾರೆ. ಈಗ ಸತ್ಯನಾರಾಯಣ ಸ್ವಾಮಿಯವರ ಫೋಟೋ ಕೂಡ ಬಂತು. ಸೊ ಆಲ್ಮೋಸ್ಟ್ ಈಗ ಯಾವುದೇ ಹಳ್ಳಿ ಕಡೆ ಆಗಿರ್ಬೋದು, ಸಿಟಿ ಕಡೆ ಆಗಿರ್ಬೋದು, ಮನೆ ಗೃಹ ಪ್ರವೇಶ ಅಂದ್ರೆ ಸತ್ಯನಾರಾಯಣ ಪೂಜೆ ಆ ಕಂಪಲ್ಸರಿ ಇದ್ದೇ ಇರತ್ತೆ. ಸೊ ಅದಾದ ನಂತರ ಈ ಹೋಮಕ್ಕೆ ಹಾಕಕ್ಕೆ, ಅಂದ್ರೆ ಹೋಮ ಮಾಡುವಾಗ ಹಾಕ್ತಾರಲ್ವಾ, ಅದಕ್ಕೆ ಏನೇನ್ ಬೇಕು, ಆ ಸೌದೆಗಳಾಗಿರ್ಬೋದು ಅಥವಾ ಏನೇನು ಹೆಸರು ಹೇಳ್ತಾರೆ ಅದ್ರ ಬಗ್ಗೆ ಎಲ್ಲ ನಂಗೆ ಅಷ್ಟು ಗೊತ್ತಿಲ್ಲ, ಪುರೋಹಿತರಿಗೆ ಗೊತ್ತಿರತ್ತೆ. ಹಾಗಾಗಿ ಇದು ನಮ್ಮ ಅಮ್ಮ ಮನೆಯ ಒಂದು ಪುಟ್ಟ ದೇವಸ್ಥಾನ. ಸೊ ಅದಕ್ಕೂ ಕೂಡ ಸ್ವಲ್ಪ ಚಿಕ್ಕದಾಗಿ ಚೊಕ್ಕದಾಗಿ ಅಹಂಕಾರ ಅಲಂಕಾರವನ್ನ ಮಾಡಿದ್ದೀವಿ. ಅಪ್ಪ ಅಮ್ಮ ಹೋಮಕ್ಕೆ ಕುಂತ್ಕೊಂಡಿದ್ದಾರೆ, ಹೋಮವನ್ನ ಮಾಡ್ತಾ ಇದ್ದಾರೆ. ಪಾಪ ಅಪ್ಪನೂ ಇದ್ರಲ್ಲಿ <laughs> ಪೇಷೆಂಟ್, ಅವರು ಅದ್ರ ಮುಂದೆ ಜಾಸ್ತಿ ಹೊತ್ತು ಕೂರಕ್ಕಾಗಲ್ಲ. ಅಮ್ಮನ್ಗೂ ಕೂಡ ಪೇಷೆಂಟ್ ಅಂದ್ರೆ ಆಪರೇಷನ್ ಮಾಡ್ಬೇಕಂತ ಹೇಳಿದ್ರು. ಈ ಗೃಹ ಪ್ರವೇಶ ಆದ್ಮೇಲೆ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಆ ಸದ್ಯಕ್ಕೆ ಅಮ್ಮನ ಭಗವಂತನ ಆಶೀರ್ವಾದದಿಂದ ಅವ್ರಿಗೇನು ಆಗಿಲ್ಲ. ಅದಾದ ನಂತರ ಒಂದು ನಾಲ್ಕು ಗಂಟೆ ರಾತ್ರಿ ಜಾವದಲ್ಲಿ, ಅಂದ್ರೆ ಬೆಳಗಿನ ಜಾವದಲ್ಲಿ ಹೋಗಿ ಹೊಸ ನೀರು ತಗೊಂಡ್ ಬರ್ತಾರೆ. ಹಸುಗಳನ್ನ ಕರ್ಕೊಂಡ್ ಬಂದು ಮನೆಗೆ ಆ ಫಸ್ಟು ಹಸು ಮತ್ತೆ ಕರುನ, ತಾಯಿ ಮಗುನ ಬಲ್ಗಾಲಿಟ್ಟು ಪ್ರವೇಶವನ್ನ ಮಾಡ್ತಾರೆ. ಅದೆಷ್ಟು ಪುಟ್ಟದಾಗಿದೆ ಅಂದ್ರೆ ಆ ಬಸವಪ್ಪ ತುಂಬಾ ತುಂಬಾನೇ ಚಿಕ್ಕದಾಗಿದೆ. ನಾನಂತೂ ಲೈಫಲ್ಲಿ ಫಸ್ಟ್ ಟೈಮ್ ನೋಡಿರೋದು ಈ ತರ ಬಸವಪ್ಪನ. ನಂಗಂತೂ ಖುಷಿ ಆಯ್ತು. ಬಟ್ ಹಾಲಂತೂ ತುಂಬಾ ಕೊಡುತ್ತಂತೆ ಅದು, ತುಂಬಾ ಗಟ್ಟಿ ಹಾಲು ಬರತ್ತೆ ಅಂತ ಹೇಳ್ತಾ ಇದ್ರು. ನೋಡಿ ಎಷ್ಟು ಚಿಕ್ಕ ಚಿಕ್ಕದಾಗಿ, ನಾವು ಆಲ್ಮೋಸ್ಟ್ ದೊಡ್ಡ ದೊಡ್ಡ ಹಸುಗಳನ್ನ ನೋಡಿರ್ತೀವಿ. ಅದಕ್ಕೂ ಕೂಡ ಅದು ಒಂದು ನಮ್ಗೆ ದೇವರ ಸ್ವರೂಪ. ಅದಕ್ಕಾಗಿ ಅದಕ್ಕೂ ಕೂಡ ಹೂವ ಎಲ್ಲ ಹಾಕಿ, ಒಂದು ವಸ್ತ್ರಗಳನ್ನು ಹಾಕಿ ಕೂಡ, ಅಂದ್ರೆ ಪಂಚೆನೋ ಒಂದು ಟವಲ್ ಹಾಕಿ ಅದಕ್ಕೆ ಆ ಒಂದು ನಾವು ಭಗವಂತನಿಗೆ ಪೂಜೆವನ್ನ ಸಲ್ಲಿಸ್ತೀವಲ್ಲ, ಅದೇ ರೀತಿ ಕೂಡ ಅಪ್ಪ ಅಮ್ಮ ಇಬ್ರು ಕೂಡ ಅವ್ರಿಗೆ ಪೂಜೆಯನ್ನ ಮಾಡಿಸ್ತಾ ಇದ್ದಾರೆ. ನಂಗಂತೂ ಖುಷಿ ಆಗತ್ತೆ. ಇದು ನನ್ನ ಅಮ್ಮ ಅಂತ ಹೇಳಿದ್ರೆ ನನ್ನ ಆಂಟಿ ಚಿಕ್ಕಮ್ಮ ಮನೆ ಗೃಹ ಪ್ರವೇಶ. ನಾವಿಲ್ಲಿ ನನ್ನ ತಾಯಿ ಅವರು ಇವರು ನಮ್ಮ ಚಿಕ್ಕಮ್ಮ ನಾವ್ ಯಾವತ್ತೂ ಬೆಳ್ದಿಲ್ಲ. ಅವರು ನನ್ನ ತಾಯಿಗಿನ್ನ ಹೆಚ್ಚಾಗಿ ನಮ್ಮನ್ನ ಸಾಕಿದ್ದಾರೆ, ಸಲಹಿದ್ದಾರೆ. ಇವತ್ತಿಗೂ ಪ್ರೆಸೆಂಟ್ ಆಗೇ ಇದೀವಿ.
ಮುಂದೆನೂ ಹಾಗೆ ಇರ್ತೀವಿ ಅಂತ ಅನ್ಕೊಂಡು ಸೊ ಅಲ್ಲಿ ದೃಷ್ಟಿಯನ್ನ ತೆಗಿತಾ ಇದ್ದಾರೆ ಬಸಪ್ಪನವರಿಗೆ. ಮತ್ತೆ ಆ ನೀರನ್ನ ತಗೊಬಂದಿರೋರ್ಗೆಲ್ಲ ಒಂದು ಕೆಂಪು ನೀರು ಮತ್ತೆ ಕಪ್ಪು ನೀರು, ಅರಿಶಿನ ನೀರು ಅಂತೇಳಿ ಹಳ್ಳಿ ಕಡೆ ಮಾಡ್ತಾರೆ. ಆ ಥರ ಎಲ್ಲ ದೃಷ್ಟಿ ಎಲ್ಲ ತೆಗೆದ್ರೆ ಅಲ್ಲಿ ದೃಷ್ಟಿ ಹೋಗತ್ತೆ ಅನ್ನೋದೊಂದು ಪದ್ಧತಿ ನಮ್ಮಲ್ಲಿ ಇದ್ದೇ ಇದೆ. ಕಮ್ ಹಳ್ಳಿ ಕಡೆ ಅಂದಮೇಲೆ ಆಲ್ಮೋಸ್ಟ್ ನಿಮ್ಗೆ ಗೊತ್ತಿರತ್ತೆ, ಕೆಲವೊಂದು ಸಂಪ್ರದಾಯಗಳು ಎಲ್ಲ ಇರತ್ತೆ. ಆಮೇಲೆ ಬೂದ್ ಗುಂಬಳಕಾಯಿನೂ ಕೂಡ ಅಪ್ಪ ಹಿಳಿ ತೆಗ್ದು ಎಲ್ಲವನ್ನ ಮಾಡಿ ಅದಕ್ಕೆ ಪ್ರದಕ್ಷಿಣೆ ಬಂದು ಹೊಡೆದು ಹೋಗ್ತಾರೆ. ಆ ಮನೆಯಲ್ಲಿ ಇದ್ದಂತಹ ಕೆಟ್ಟ ದೃಷ್ಟಿಗಳು ಅಥವಾ ದುಷ್ಟ ಶಕ್ತಿಗಳಾಗಿರ್ಬೋದು, ಇನ್ನ ಬೇರೆ ಮನುಷ್ಯನ ದೃಷ್ಟಿಗಳಾಗಿರ್ಬೋದು, ಎಲ್ಲ ಹೋಗ್ಲಿ ಅಂತ ಹೇಳ್ಬಿಟ್ಟು ಆ ಕುಂಬಳಕಾಯಿಗೆಲ್ಲ ಆ ಕುಂಕುಮನ ಹಾಕಿ ಕಾ ಸ್ವಲ್ಪ ಕೆಲವೊಂದು ಕಾಯಿನ್ಗಳನ್ನ ಹಾಕಿ ಹೊಡಿತಾರೆ. ಅನಂತರ ಆ ಕೈಗೆ ಕುಂಕುಮವನ್ನ ಬಳ್ಕೊಂಡು ಒಂದು ಇದಕ್ಕೆ ಗೋಡೆಗೆ ಹೊಡಿತಾರೆ ಅವರು. ಸೊ ಗೋಡೆಗೆ ಹೊಡೆದಾಗ ಅದು ದೃಷ್ಟಿ ಹೋಗತ್ತೆ ಅನ್ನೋದೊಂದು ನಂಬಿಕೆ ಇದೆ. ಸೊ ಅದಾದ ನಂತರ ಸಂಜೆ ಮತ್ತೆ ಒಂದು ಹೋಮ ಆಗತ್ತೆ. ಸೊ ಬೆಳಿಗ್ಗೆ ಗಣೇಶ ಹೋಮ ಆಗತ್ತೆ, ಸಂಜೆ ಸತ್ಯನಾರಾಯಣ ಪೂಜೆನೂ ಕೂಡ ಆಗತ್ತೆ. ಒಟ್ಟು ಎರಡು ಹೋಮವನ್ನ ಇಲ್ಲಿ ಮಾಡ್ತಾರೆ. ಆ ನನ್ಗಂತೂ ತುಂಬಾನೇ ಖುಷಿ ಆಗುತ್ತೆ, ಯಾಕೆಂದ್ರೆ ಈ ತರ ಫಂಕ್ಷನ್ಗಳಂತಂದಾಗ ಎಲ್ಲಾರು ಕೂಡ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಜನಗಳು ಸೇರಿರ್ತೀವಿ, ಚಿಕ್ಕವರು ದೊಡ್ಡವರು ಎಲ್ಲ ಒಟ್ಟಿಗೆ ಕುಂತ್ಕೊಂಡು ಹರಟೆ ಹೊಡಿತಾ ಇರ್ತೀವಿ. ಬಟ್ ಇದ್ರಲ್ಲಿ ನನ್ನ ಅಜ್ಜಿ, ನನ್ನ ಮಾವಂದ್ರು ಇಬ್ರು ಕೂಡ ತುಂಬಾ ಮಿಸ್ ಆಗಿದ್ದಾರೆ. ಸೊ ಮಾಮ ಇವರೆಲ್ಲ ಕೂಡ ಮಿಸ್ ಆಗಿದ್ದಾರೆ. ಸೊ ಅವ್ರಿಗೆಲ್ಲ ಮಿಸ್ you ಅಂತ ಹೇಳ್ತಾ ಅವರೆಲ್ಲ ಇದ್ದಿದ್ರೆ ಇನ್ನ ಇದಕ್ಕಿನ್ನ ಗ್ರ್ಯಾಂಡ್ ಆಗಿ ಮನೆ ಗೃಹ ಪ್ರವೇಶನ ಮಾಡ್ಬೋದಾಗಿತ್ತು. ಬಟ್ ಹೇಳಕ್ಕಾಗಲ್ಲ, ಹುಟ್ಟು ಸಾವು ಖಚಿತ ಅನ್ನೋ ಹಾಗೆ ಅವರು ಋಣ ಭೂಮಿ ಮೇಲೆ ಇದ್ದಿದ್ದೇ ಇಷ್ಟು ಅನ್ಸುತ್ತೆ. ಬಟ್ ನಮ್ಮಲ್ಲಿ ಇನ್ನ ಇದ್ದಾರೆ ಅವರು. ಆಲ್ಮೋಸ್ಟ್ ಹೋಮ ಅಂತ ಹೇಳಿದ್ರೆ ಸುಮಾರು ಗಂಟೆಗಳ ಕಾಲ ತಗೊಳುತ್ತೆ. ಅದು ಮಂತ್ರ ಹೇಳೋದಾಗಿರ್ಬೋದು ಅಥವಾ ಬೈ ಒನ್ ಬೈ ಒನ್ ಹೋಮಕ್ಕೆ ಹಾಕುವಂಥ ಪದಾರ್ಥಗಳಾಗಿರ್ಬೋದು. ಅದಾದ ನಂತರ ಹಳ್ಳಿ ಕಡೆ ವಾಸು ಪುರುಷ ಅಂತ ಮಾಡ್ತಾರೆ. ಅದು ಬ್ರಹ್ಮ ವಿಷ್ಣು ಮಹೇಶ್ವರನಿಗೆ ಸಂಬಂಧಪಟ್ಟದ್ದಂತೆ. ಅದಕ್ಕೂ ಪೂಜೆ ಆಯಿತು. ಪೂಜೆ ಆದ ನಂತರ ಬೆಳ್ಳಿ ಬೆಳಿಗ್ಗೆನೆ ಹಾಲು ಉಕ್ಸೋ ಅಂದ್ರೆ ಮನೆ ಗೃಹ ಪ್ರವೇಶ ಅಂತ ಹೇಳಿದ್ರೆ ಹಾಲು ಉಕ್ಕುವಂತಹ ಒಂದು ಪೂಜೆ ಇರುತ್ತೆ. ಅದಕ್ಕೂ ಕೂಡ ಇಟ್ಟಿಗೆ ಎಲ್ಲ ಇಟ್ಟು ಮರಳೆಲ್ಲ ಹಾಕಿ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲವನ್ನ ಇಟ್ಟು, ಪಾತ್ರೆಗೂ ಕೂಡ ಅರಿಶಿನ ಕುಂಕುಮ ಹೂವು ಎಲ್ಲವನ್ನ ಇಟ್ಟು ಸೊ ಅದಕ್ಕೂ ಒಂದು ಪೂಜೆಯನ್ನ ಮಾಡಿ ಹಾಲು ಉಕ್ಸುವಂತ ಕಾರ್ಯಕ್ರಮವನ್ನು ಕೂಡ ಮಾಡ್ತಾರೆ ಇಲ್ಲಿ. ಸೊ ಹಾಲಂತೂ ತುಂಬಾ ಚೆನ್ನಾಗಿ ಉಕ್ಕಿ ಬಂದಿದೆ, ಬಹಳ ಖುಷಿ ಆಯ್ತು. ಇದಾದ ನಂತರ ಎಲ್ಲರೂ ಕೂಡ ಊಟಕ್ಕೆ ಕುಂತ್ಕೊಂಡಿದ್ದಾರೆ. ಅದೊಂದು ವಿಡಿಯೋ ಇರ್ಲಿ ಅಂತ ಹೇಳಿ ಮಾಡಿದೆ. ತುಂಬಾನೇ ಖುಷಿ ಆಯ್ತು. ಈ ತರ ಸಮ ಈ ತರ ಹಬ್ಬ ಅಂತ ಹೇಳಿದ್ರೆ, ಈ ತರ ಒಂದು ಮನೆಯ ಫಂಕ್ಷನ್ ಅಂತ ಹೇಳಿದ್ರೆ ಎಲ್ಲ ಊರಿನ ಜನರಾಗಿರ್ಬೋದು ಅಥವಾ ನಮ್ಮ ಬಂಧು ಮಿತ್ರರಾಗಿರ್ಬೋದು, ನಮ್ಮ ಫ್ರೆಂಡ್ಸ್ಗಳಾಗಿರ್ಬೋದು, ಪ್ರತಿಯೊಬ್ರು ಕೂಡ ಒಟ್ಟಿಗೆ ಸೇರ್ತೀವಿ ಅನ್ನೋದೇ ಒಂದು ಬಹಳ ಖುಷಿ ವಿಚಾರ. ಸೊ ಎಲ್ಲರೂ ಚ ಊಟ ಚೆನ್ನಾಗಿದೆ ಅಂತೇಳಿ ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ನನ್ನ ಅಜ್ಜಿ ಮನೆ ಕಡೆಯವರು. ಸೊ ಹಾಗೆ ಲಾಸ್ಟ್ ಒನ್ನಲ್ಲಿ ನನಗೆ ಗೊತ್ತಿರೋ ಅಕ್ಕ.